ನಾಯಕ ಮೂರನೇ ಬಾರಿ ಈ ದೇಶದ ಪ್ರಧಾನಿ ಆಗಿ ಸಮರ್ಥವಾಗಿ ಈ ಯಾವುದೇ ಒಂದು ಭ್ರಷ್ಟಾಚಾರದ ಆಪಾದನೆ ಇಲ್ಲದೆ ವಿಶ್ವ ನಾಯಕರಾಗಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ಆಡಳಿತ ನಡೆಸ್ತಾ ಇರತಕ್ಕಂಥ ನರೇಂದ್ರ ಮೋದಿಯವರ ಹುಟ್ಟುಹಬ್ಬ ಇವತ್ತು ಅದಕ್ಕೋಸ್ಕರ ನಾವು ಮೋದಿಯವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಕಾರ್ಯಕರ್ತರೆಲ್ಲರೂ ಕೂಡ ಸೇವೆ ಮಾಡೋ ಮುಖಾಂತರ ವಿಭಿನ್ನ ರೀತಿಯಾದಂತ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಒಂದು ತೀರ್ಮಾನದಂತೆ ಇಡೀ ದೇಶದಲ್ಲಿ ಒಂದು ಸೇವಾ ಪ್ರಾಕ್ಷಿಕವನ್ನ ಮಾಡ್ತಾ ಇದ್ದೀರಿ ಸುಮಾರು ಇಪ್ಪತ್ತೈದು ಸಾವಿರ ಜನ ಐವತ್ತೆಂಟು ಸಾವಿರ ಬೂತ್ಗಳಲ್ಲಿ ರಕ್ತದಾನವನ್ನ ಮಾಡೋರಿದ್ದಾರೆ ಆ ಮೂಲಕ ಯಾರು ಬಡ ರೋಗಿಗಳಿದ್ದಾರೆ ಅವರಿಗೆ ಸಹಾಯ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಕೂಡ ಇಟ್ಕೊಂಡು ಈ ಶಿಬಿರಗಳನ್ನ ಮಾಡ್ತಾ ಇದ್ದಾರೆ ನಾವು ಕೂಡ ಕರ್ನಾಟಕ ಬಿಜೆಪಿನಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಕೂಡ ಶುಭಾಶಯವನ್ನು ಕೋರ್ತಾ ಇದ್ದೀರಿ ನರೇಂದ್ರ ಮೋದಿಯವರು ದೇಶದ ಒಂದು ನಾಯಕತ್ವವನ್ನು ವಹಿಸಿಕೊಂಡ ಮೇಲೆ ಭಾರತ ದೇಶವನ್ನ ವಿಶ್ವ ಮಟ್ಟದಲ್ಲಿ ಒಂದು ವೇದಿಕೆಯನ್ನ ಇವತ್ತು ಸಿಕ್ಕಿದೆ ಹಿಂದೆ ಆಗಿರತಕ್ಕಂತಹ ಬಹಳಷ್ಟು ಪ್ರಧಾನಿಗಳನ್ನ ನಾವು ನೋಡಿದ್ದೇವೆ ಆದರೆ ನರೇಂದ್ರ ಮೋದಿಯವರ ರೀತಿ ಒಂದು ವಿಶ್ವ ಮಟ್ಟದಲ್ಲಿ ಯಾವುದೇ ದೇಶದಲ್ಲಿ ಕ್ರೈಸಿಸ್ ಆದರೂ ಕೂಡ ಇವತ್ತು ರಷ್ಯಾ ಇರ್ಬೋದು ಉಕ್ರೇನ್ ಇರ್ಬೋದು ಬೇರೆ ಬೇರೆ ದೇಶದ ಕ್ರೈಸಿಸ್ ಆದರೂ ಕೂಡ ನಮ್ಮ ದೇಶದ ಪ್ರಧಾನಮಂತ್ರಿಗಳ ಜೊತೆ ಮಾತಾಡಬೇಕು ಅವರು ಈ ಸಮಸ್ಯೆಯನ್ನು ಬಗೆಹರಿಸಬಹುದು ಅಂತ ಅಂತ ಒಂದು ಮಟ್ಟಕ್ಕೆ ಇವತ್ತು ನರೇಂದ್ರ ಮೋದಿಯವರು ವಿಶ್ವ ನಾಯಕರಾಗಿ ಹೊರಹೊಮ್ಮಿದ್ದಾರೆ ಅವರು ವಿಶ್ವ ನಾಯಕರಾಗಿರೋದ್ರಿಂದ ಭಾರತಕ್ಕೆ ಪ್ರತಿಯೊಬ್ಬ ಪ್ರಜೆಯನ್ನು ಕೂಡ ವಿಶ್ವ ನಾಯಕರಾದಾಗೆ ಆ ರೀತಿಯ ವರ್ಚಸ್ಸನ್ನ ನರೇಂದ್ರ ಮೋದಿ ಅವರು ಭಾರತಕ್ಕೆ ತಂದುಕೊಟ್ಟಿದ್ದಾರೆ ವಿಶೇಷವಾಗಿ ಭಾರತ ಇವತ್ತು ಅಭಿವೃದ್ಧಿ ಹೊಂದಿದ ದೇಶವಾಗಿ ಹೊರಮೋದಕ್ಕೆ ಪ್ರಯತ್ನಗಳನ್ನು ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ ಆ ಸಾಲಿಗೆ ನಾವು ಸೇರಬೇಕು ಅನ್ನೋ ದಿಕ್ಕಿನಲ್ಲಿ ಈಗಾಗಲೇ ಚಂದ್ರಯಾನ ಇರ್ಬೋದು ಮಂಗಳಯಾನ ಮಾಡೋ ಮುಖಾಂತರ ಪ್ರಪಂಚದ ಐದು ರಾಷ್ಟಗಳಲ್ಲಿ ಭಾರತನೂ ಕೂಡ ಒಂದಾಗಿದೆ ಆ ಗರಿಮೆಯನ್ನ ನರೇಂದ್ರ ಮೋದಿಯವರು ನಮಗೆ ಕೊಟ್ಟಿದ್ದಾರೆ ನಮ್ಮ ವಿಜ್ಞಾನಿಗಳು ನಮ್ಮ ಇಂಜಿನಿಯರ್ಸ್ ಇವರೆಲ್ಲ ಪರಿಶ್ರಮದಿಂದ ಇವತ್ತು ಭಾರತ ವಿಶ್ವ ಮಟ್ಟದಲ್ಲಿ ಅಂತರಿಕ್ಷ ಯಾನದಲ್ಲಿ ನಾವು ಈಗಾಗಲೇ ಈ ಗುರಿಯನ್ನ ನಾವು ಸಾಧಿಸಿದ್ದೀರಿ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ ಮೇಲೆ ರೈಲ್ವೆಯಲ್ಲಿ ಕ್ರಾಂತಿಕಾರಿಕ ಬದಲಾವಣೆಯನ್ನು ತಂದಿದ್ದಾರೆ ಒಂದೇ ಮಾತ ರೈಲ್ವೆ ಒಂದೇ ಭಾರತ್ ರೈಲ್ವೆ ಯೋಜನೆಗಳನ್ನು ಒಂದೇ ಭಾರತ್ ರೈಲ್ವೆ ಯೋಜನೆಗಳನ್ನು ತರುವ ಮುಖಾಂತರ ರಾಜ್ಯ ರಾಜ್ಯಗಳನ್ನು ಸೇರಿಸುವಂಥ ಇಡೀ ಭಾರತವನ್ನ ಒಟ್ಟುಗೂಡಿಸುವಂತ ಕೆಲಸವನ್ನ ಮಾಡಿದ್ದಾರೆ ಅದನ್ನು ವಿಶ್ವ ದರ್ಜೆಗೆ ಒಂದೇ ಭಾರತ ರೈಲು ವಿಶ್ವ ದರ್ಜೆಯ ಮಟ್ಟದಲ್ಲಿ ಬೆಳೆಯುವ ರೀತಿಯಾಗಿ ಇವತ್ತು ಅವಕಾಶಗಳಾಗಿದೆ ಅದೇ ರೀತಿ ನಮ್ಮ ಪೋರ್ಟ್ಗಳು ಕೂಡ ಬಂದರುಗಳು ಕೂಡ ವಿಶ್ವ ದರ್ಜೆಯ ಬಂದರುಗಳಾಗಿ ಇವತ್ತು ಪರಿವರ್ತನೆ ಆಗ್ತಾ ಇರುವಂಥದ್ದು ನರೇಂದ್ರ ಮೋದಿಯವರ ಕಾರ್ಯಶೈಲಿ ರಸ್ತೆಗಳಂತೂ ಗಡ್ಕರಿಯವರು ಮಂತ್ರಿ ಆದ ಮೇಲೆ ದೇಶದಲ್ಲಿ ಇರ್ತಕ್ಕಂಥ ರಸ್ತೆಗಳು ವಿಶ್ವ ಮಟ್ಟದ ರಸ್ತೆಗಳಾಗಿ ಪರಿವರ್ತನೆ ಆಗ್ತದೆ ನಾವು ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇನು ನಾವು ನೋಡ್ತಾ ಇದ್ದೀವಿ ಅದೇ ರೀತಿ ಬೆಂಗಳೂರು ಚೆನ್ನೈ ರಸ್ತೆನೂ ಕೂಡ ಈಗಾಗಲೇ ತಯಾರಾಗಿದೆ ಅದನ್ನು ಕೂಡ ಪ್ರಗತಿಯಿಂದ ಕೆಲಸ ನಡೀತಾ ಇದೆ ಅಂದರೆ ಎಲ್ಲ ರಾಜ್ಯಗಳಲ್ಲೂ ಕೂಡ ರಸ್ತೆಗಳ ಆಧುನೀಕರಣ ಈ ಮಟ್ಟದಲ್ಲಿ ಕಾಂಗ್ರೆಸ್ ಇದ್ದಾಗ ಒಂದು ಕಿಲೋಮೀಟರ್ ಆದರೆ ನಂದು ಹತ್ತು ಕಿಲೋಮೀಟರ್ ಸ್ಪೀಡಲ್ಲಿ ರಸ್ತೆಗಳು ನಡೀತಾ ಇದೆ ಅದರ ಜೊತೆಗೆ ಕಿಸಾನ್ ಸನ್ಮಾನ್ ಯೋಜನೆ ಇರ್ಬೋದು ಅದೇ ರೀತಿ ಕೇಂದ್ರ ಸರ್ಕಾರ ಏಳು ಲಕ್ಷದವರೆಗೆ ಆದಾಯ ತೆರಿಗೆ ಮೇಲೆ ತೆರಿಗೆಯನ್ನ ವಿನಾಯಿತಿ ಕೊಡ್ತಾ ಇರತಕ್ಕಂಥದ್ದು ಮಹಿಳಾ ಸಬಲೀಕರಣ ಇರ್ಬೋದು ಯುವ ಸಬಲೀಕರಣ ಇರ್ಬೋದು ಇವೆಲ್ಲರೂ ಕೂಡ ನರೇಂದ್ರ ಮೋದಿ ಅವರು ಬಂದ ಮೇಲೆ ಅದಕ್ಕೊಂದು ಹೊಸ ರೂಪಗಳನ್ನು ಕೊಟ್ಟಿದ್ದಾರೆ ಅದೇ ರೀತಿ ಕಾಶ್ಮೀರ ಒಂದು ದೇಶದಲ್ಲಿ ಎರಡು ಧ್ವಜ ಎರಡು ಸಂವಿಧಾನ ನಿರ್ಬಾರ್ದು ಅಂತ ನಮ್ಮ ಬಿಜೆಪಿಯ ಘೋಷಣೆ ಆಗಿತ್ತು ನಾವು ಸುಮಾರು ಮೂವತ್ ನಲವತ್ತು ವರ್ಷ ಹಿಂದೆ ಈ ಘೋಷಣೆಯನ್ನ ಪ್ರಸ್ತಾವ ಮಾಡಿದ್ವಿ ಆದರೆ ಕಾರ್ಯರೂಪಕ್ಕೆ ಬಂದಿದ್ದು ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ ಆದಮೇಲೆ ಒಂದು ದೇಶದಲ್ಲಿ ಒಂದೇ ಫ್ಲಾಗು ಅದು ತ್ರಿವರ್ಣ ಧ್ವಜ ಆ ದಿಕ್ಕಿನಲ್ಲಿ ಇವತ್ತು ಪ್ರಗತಿಯಾಗಿದ್ದರೆ ಅದು ಈ ಕ್ರೆಡಿಟು ಕೂಡ ನರೇಂದ್ರ ಮೋದಿ ಅವರಿಗೆ ಸರಬೇಕಾಗುತ್ತೆ ಹಿಂದೆ ನಾವು ಇದಕ್ಕೋಸ್ಕರ ಹೋರಾಟ ಮಾಡಿದಿರಿ ಕಾಶ್ಮೀರ ಚಲೋ ಹೋರಾಟವನ್ನು ಕೂಡ ಮಾಡಿದಿರಿ ತಿರುವರ್ಣ ಧ್ವಜವನ್ನು ಅಲ್ಲಿ ಆರಾಟವನ್ನು ಕೂಡ ಮಾಡಿದಿರಿ ಆದರೆ ಈ ಮುನ್ನೂರ ಎಪ್ಪತ್ತೈದನೇ ಎಪ್ಪತ್ತನೇ ವಿಧಿಯನ್ನ ತೆರೆದು ಇವತ್ತು ಅಲ್ಲಿ ಭಾರತದ ಒಂದು ಅಂಗ ಅನ್ನೋ ರೀತಿ ಅಲ್ಲಿ ಜನ ಬಂದಿದ್ದಾರೆ ಈಗ ನಾನು ಕೂಡ ಅಲ್ಲಿಗೆ ಭೇಟಿ ಮಾಡಿದ್ದೆ ಒಂದು ವರ್ಷದಿಂದ ನಾನು ಕೂಡ ಅಲ್ಲಿ ಹೋಗಿ ಭೇಟಿ ಮಾಡಿದ್ದೆ ಅಲ್ಲಿ ಜನ ಇವಾಗ ಸಂತೋಷದಲ್ಲಿದ್ದಾರೆ ಮೊದಲು ಸಂಜೆ ಐದು ಗಂಟೆ ಆದ್ಮೇಲೆ ಮನೆಯಿಂದ ಯಾರೂ ಆಚೆ ಬರ್ತಾ ಇಲ್ಲ ಈಗ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಕೂಡ ಅಲ್ಲಿ ಓಡಾಡುವಂತ ಪರಿಸ್ಥಿತಿ ಇದೆ ನಾನು ಕೂಡ ಅಲ್ಲಿ ಹೋಗಿದ್ದೆ ಅಲ್ಲಿರುವಂತಹ ಜನನೂ ಕೂಡ ಈಗ ಒಳ್ಳೆ ವ್ಯಾಪಾರ ವಹಿವಾಟಾಗ್ತಾ ಇದೆ ನಮ್ಮ ಜೀವನ ನಡೀತಾ ಇದೆ ಸಂತೋಷವಾಗಿದೆ ಅದರ ಕ್ರೆಡಿಟು ಕೂಡ ನರೇಂದ್ರ ಮೋದಿ ಅವರಿಗೆ ಸಲ್ಲಬೇಕು ಇನ್ನು ರಾಮ ಮಂದಿರದ ಇಶ್ಯೂ ಬಿದ್ದರೆ ಪ್ರಶ್ನೆನೇ ಇಲ್ಲ ಏನೋ ರಾಮ ಮಂದಿರ ಆದ್ರೆ ಏನೋ ಪ್ರಳಯ ಆಗುತ್ತೆ ಅಂತ ಹೇಳ್ತಾ ಇದ್ರು ಪ್ರಳಯ ಅಲ್ಲ ಮಳೆನೂ ಏನು ಸಣ್ಣ ಇದೂನು ಆಗಿಲ್ಲ ಆ ರೀತಿಯಾದಂತ ಒಂದು ತೀರ್ಮಾನವನ್ನ ನರೇಂದ್ರ ಮೋದಿಯವರು ಮಾಡ ಮುಖಾಂತರ ಹಿಂದೂಗಳ ಬಹಳ ದಿನದ ಆಸೆ ಹಿಂದೂಗಳ ಕನಸು ಯಾವ ಬಾಬರ್ ದುಷ್ಟ ರೀತಿಯಲ್ಲಿ ದಂಡೆತ್ತಿ ಬಂದು ಈ ದೇಶದ ಸಂಸ್ಕೃತಿಯನ್ನು ಹಾಳು ಮಾಡಿದ್ದ ರಾಮ ಮಂದಿರವನ್ನ ಕೆಡುವಾಕಿದ್ದ ಇವತ್ತು ಅದೇ ಜಾಗದಲ್ಲಿ ಮತ್ತೆ ರಾಮ ಮಂದಿರ ಹಾಕುವಂತಹ ಕೆಲಸವನ್ನು ಕೂಡ ನರೇಂದ್ರ ಮೋದಿಯವರ ಆಗಿರುವಂತದ್ದು ಕೂಡ ದೇಶದ ಎಲ್ಲ ಹಿಂದೂಗಳಿಗೂ ಕೂಡ ಸಂತೋಷವನ್ನ ತಂದಿದೆ ಇವತ್ತು ನರೇಂದ್ರ ಮೋದಿಯವರು ಹಲವಾರು ಯೋಜನೆಗಳನ್ನು ದೇಶಕ್ಕೆ ಕೊಟ್ಟಿದ್ದಾರೆ ಪ್ರತಿಯೊಂದು ರಾಜ್ಯಕ್ಕೂ ಕೂಡ ಅಲ್ಲಿನ ಅಭಿವೃದ್ಧಿಯ ಚಿಂತನೆಗೆ ಯೋಚನೆಯನ್ನ ಮಾಡಿದ್ದಾರೆ ಕುಟುಂಬ ಪಿಂಚಣಿ ವಿನಾಯಿತಿಯನ್ನ ಸುಮಾರು ಇಪ್ಪತ್ತೈದು ಸಾವಿರಕ್ಕೇರಿಸಿದ್ದಾರೆ ಸ್ಟ್ಯಾಂಡರ್ಡ್ ಡಿರಕ್ಷನ್ ಅನ್ನ ಎಪ್ಪತ್ತೈದು ಸಾವಿರ ಈ ಹಲವಾರು ಕಾರ್ಯಕ್ರಮಗಳು ಕೂಡ ಈ ದೇಶದಲ್ಲಿ ಆಗಿರುವಂಥದ್ದು ಮತ್ತೆ ನರೇಂದ್ರ ಮೋದಿಯವರು ಮತ್ತೆ ಮತ್ತೊಮ್ಮೆ ಈ ದೇಶದ ಪ್ರಧಾನಿಯಾಗಿ ಈ ದೇಶವನ್ನ ಪ್ರಗತಿಯತ್ತ ಮುನ್ನಡೆಸಲಿ ಅನ್ನೋ ಶುಭ ಹಾರೈಕೆಯನ್ನು ಕೂಡ ನಾವೆಲ್ಲ ಕಾರ್ಯಕರ್ತರು ನಾವು ಮಾಡ್ತಾ ಇದ್ದೀವಿ ಅವರ ಒಂದು ಅವಧಿಯಲ್ಲಿ ಈ ದೇಶ ಪ್ರಗತಿಯನ್ನ ಕಂಡಿದೆ ಆ ಪ್ರಗತಿಯ ಭೂವಾರಿಗಳು ನರೇಂದ್ರ ಮೋದಿಯವರು ಅವರಿಗೆ ನಾವು ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ ಯಾವಾಗ ಒಂದು ವ್ಯಕ್ತಿ ಬಹಳ ಎತ್ತರಿಕೆ ಬೆಳೀತಾರೋ ವಿರೋಧಿಗಳ ಸಂಖ್ಯೆನೂ ಕೂಡ ಹಂಗೆ ಇದೆ ಈ ಕಾಂಗ್ರೆಸ್ ಅವರು ದಿನ ಕಾಲಿಳೆಯುವಂತಹ ಸಂಸ್ಕೃತಿಯನ್ನ ಮಾಡ್ತಾ ಇದ್ದಾರೆ ಯಾವ ಭಾರತವನ್ನ ಎರಡು ಭಾಗ ಮಾಡದಂತಹ ಕಾಂಗ್ರೆಸ್ ಮತ್ತೊಮ್ಮೆ ತಲೆ ಎತ್ತಿದೆ ಕೋಮು ದಳ್ಳೂರಿಯನ್ನ ಮಾಡುವಂತಹ ಪ್ರಯತ್ನವನ್ನ ಈಗಾಗಲೇ ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ ಮಂಡ್ಯದ ಶಾಂತಿ ನಾಡಲಿ ಗಣೇಶ ಹಬ್ಬದಲ್ಲಿ ಕೂಡ ದಾಂಧಲೆಗಳನ್ನು ಪೆಟ್ರೋಲ್ ಬಾಂಬ್ ಪೆಟ್ರೋಲ್ ಬಾಂಬ್ಗಳನ್ನ ಲಾಂಗ್ ಮಚ್ಚುಗಳನ್ನು ಇವೆಲ್ಲವನ್ನ ನೋಡಿದ್ದೀರಿ ಮೊನ್ನೆ ಮಂಗಳೂರದಾದಂತ ಗಲಟೆ ಪ್ಯಾಲೆಸ್ಟೈನ್ ಚಿಕ್ಕಮಗಳೂರಲ್ಲಿ ಪ್ಯಾಲೆಸ್ಟೈನ್ ಧ್ವಜವನ್ನ ಇಟ್ಕೊಂಡು ಹೋಗಿರುವಂಥದ್ದು ಮತ್ತೆ ರಾಹುಲ್ ಗಾಂಧಿ ಅವರು ಇಲ್ಲೇನು ಮಾತಾಡಕ್ಕಾಗಲ್ಲ ಹೇಳಿ ವಿದೇಶದಲ್ಲಿ ಹೋಗಿ ಸಂವಿಧಾನದ ರಿಸರ್ವೇಷನ್ ಏನಿದೆ ಅಂದ್ರೆ ಎಸ್ಸಿ ಎಸ್ ಟಿಗಳಿಗೆ ಏನು ರಿಸರ್ವೇಷನ್ ಇದೇನೆ ಅದನ್ನ ತೆಗೆದಾಕ್ತೀನಿ ಅನ್ನೋ ಮಾತನ್ನ ಹೇಳಿರ್ತಕ್ಕಂಥದ್ದು ಮತ್ತೆ ಭಾರತವನ್ನ ವಿದೇಶದಲ್ಲಿ ಹೋಗಿ ತೆಗೆಯುವಂಥದ್ದು ಭಾರತವನ್ನ ಯಾರು ವಿರೋಧ ಮಾಡ್ತಾರೆ ಸತತವಾಗಿ ಪಾಕಿಸ್ತಾನಕ್ಕೆ ಬೆಂಬಲ ಮಾಡ್ತಾರೆ ಅಂತವ್ರ ಜೊತೆ ಟೀ ಪಾರ್ಟಿ ಮಾಡುವಂಥದ್ದು ಇದೆಲ್ಲನೂ ಕೂಡ ಕಾಂಗ್ರೆಸ್ ಅವರ ಒರಿಜಿನಲ್ ಫೇಸ್ ದೇಶವನ್ನ ಇಬ್ಬಾಗ ಮಾಡುವಂತಹ ಒರಿಜಿನಲ್ ಫೇಸ್ ಏನಿದೆ ಅದನ್ನ ಇವತ್ತು ವ್ಯಕ್ತ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ ಇದರ ಮಧ್ಯೆ ನರೇಂದ್ರ ಆಶಾಕಿರಣವಾಗಿ ನಿಂತಿರ್ತಕ್ಕಂಥದ್ದು ನರೇಂದ್ರ ಮೋದಿಯವರು ಅವರಿಗೆ ಮತ್ತಷ್ಟು ಆಯುಷು ಆರೋಗ್ಯ ಎಲ್ಲ ಭಗವಂತ ನೀಡಿ ಮತ್ತೊಮ್ಮೆ ಮಗದೊಮ್ಮೆ ದೇಶದ ಪ್ರಧಾನಿಯಾಗಿ ದೇಶವನ್ನ ಮುನ್ನಡೆಸಲಿ ಎನ್ನುವ ಶುಭ ಹಾರೈಕೆಯನ್ನ ಕರ್ನಾಟಕ ಬಿಜೆಪಿ ಕರ್ನಾಟಕದ ಏಳು ಕೋಟಿ ಕನ್ನಡಿಗರು ಅವರಿಗೆ ಶುಭಾಶಯವನ್ನು ಈ ಮೂಲಕ ತಿಳಿಸ್ತಾ ಇದ್ದೇವೆ Gracias. Sí, sí, sí. sí.